ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಒಂದು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ರೀ.
ಎಷ್ಟು ಮಾಡಲ್ ಇದು?
18 ಮಾಡಲ್ ರೀ.
ಓನರ್ ಎಷ್ಟಾಗಿದಾರಣ?
ಓನರ್ ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ಗಾಡಿ ರನ್ನಿಂಗ್ ಆಗಿರುತ್ತೆ ಎಷ್ಟು?
ಗಾಡಿ 76,000 ರನ್ನಿಂಗ್ ಐತೆ.
ಎಷ್ಟಣ್ಣ?
76,000.
20,000. ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ರೀ, ಕಂಡೀಷನ್.
ಟೈರ್ಗಳನ್ನು?
ಟೈರು ನಾಲ್ಕು ಒಂದು 70% ಅದಾವೆ ರೀ.
ಹಾಂ.
ಸ್ಟೆಪ್ನಿ ಒಂದು 40% ಐತೆ.
ಓನರ್ ಎಷ್ಟಂದ್ರಿ?
ಫಸ್ಟ್ ಓನರ್ ರೀ.
ಫಸ್ಟ್ ಓನರಾ?
ಹ್ಞೂ ರೀ.
ಇದು LPG ಏನಾದ್ರು ಫಿಟೆಡ್ ಇದೆಯಾ ಗಾಡಿ?
ಇಲ್ಲ ಇಲ್ಲ ರೀ, ಪ್ಯೂರ್ ಪೆಟ್ರೋಲ್.
ಪ್ಯೂರ್ ಪೆಟ್ರೋಲ್ ಅಷ್ಟೇನಾ?
ಹ್ಞೂ ರೀ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
17 18 ಕೊಡತ್ತೆ ರೀ.
17ರಿಂದ 18.
ಹ್ಞೂ ರೀ.
ಟೈರ್ಗಳನ್ನು?
ಟೈರ್ ಅದ 70% ಅದಾವೆ ರೀ.
ಇದ್ರೊಳಗೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರ ಗಾಡಿಗೆ?
ಇಲ್ಲ ಇಲ್ಲ ರೀ, ಏನು ಹಾಕ್ಸಿಲ್ಲ.
ಆ ಥರ ಏನು ಹಾಕ್ಸಿಲ್ಲ.
ದೊಡ್ಡ ಬಂಪರ್ ಹಾಕ್ಸೇವ್ ರೀ. ಮ್ಯಾಲೆ ಕ್ಯಾರಿಯರ್ ಹಾಕ್ಸೀವಿ.
ಹಾಂ. ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ?
ಇದು 7 ಸೀಟ್ರ್ ಇತ್ತು, 8 ಸೀಟರ್ ಮಾಡ್ಸೇವ್ರಿ ಅದನ್ನ.
ಹಾಂ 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 ಹಾಂ
ಅದು 4+1. ಅದನ್ನ 8 ಸೀಟರ್ ಮಾಡ್ಸೇವ್ರಿ.
ಓಕೆ ಓಕೆ ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ?
ಏನು ರೀ?
ಡೆಂಟು ಕ್ರಾಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಇಲ್ಲ ಇಲ್ಲ ರೀ.
ರೆಸ್ಟ್ ಗಿಸ್ಟ್ ಏನು ಹಿಡಿದಿಲ್ಲ ಗಾಡಿ?
ಇಲ್ಲ ಇಲ್ಲ ರೀ, ಏನು
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಹಾವೇರಿ ಜಿಲ್ಲಾ, ಹಿರೇಕೆರೂರು ತಾಲೂಕು ರೀ.
ಹಾವೇರಿ ಜಿಲ್ಲೆ?
ಹಿರೇಕೆರೂರು ತಾಲೂಕು.
ಹಿರೇಕೆರೂರು ತಾಲೂಕು.
ಕೋಡಮಗ್ಗಿ.
ಕೋಡಮಟ್ಟೆ ಅಂತನಾ?
ಕೋಡಮಗ್ಗಿ, ಕೋಡಮಗ್ಗಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
3.20 ಹೇಳ್ತಾರೆ.
3.20. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಬಂದು ಮಾತಾಡ್ರಿ, ಒಂದು ಹೆಚ್ಚು ಕಮ್ಮಿ ಮಾಡ್ಕೊಡಂತ, 3ಕ್ಕೆ ಫೈನಲ್ ಮಾಡ್ಕೊಡಂತ.
3 ಲಕ್ಷ ಫೈನಲಾ?
ಹ್ಞೂ ರೀ.
ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
ಹ್ಞೂ, ಅದ 20,000 ಬಿಡ್ತಾಳೆ ರೀ.
ಅದೇ.
20,000, 30,000.
ಅದೇ 3 ಲಕ್ಷಕ್ಕೆ ಮಾಡ್ಕೊಡಿ ಅಂತ ಹೇಳ್ತೀವಿ.
ಫೈನಲ್ ಮಾಡ್ಕೊಡ್ತೇವೆ.
ಒಂದು 3 ಲಕ್ಷಕ್ಕೆ ಮಾಡ್ಕೊಡಿ ಅಲ್ಲ ಗಾಡಿ.
ಹ್ಞೂ, ಮಾಡಿಕೊಡ್ತೇವೆ sir.
Thank you.
Okay sir.